ಸಮಸ್ಯೆ ಆಗೋದಿಲ್ವಾ ಅಂತ ಹೇಳಿ.
ನೋಡಿ, ಅದು ಕಾನೂನು ಸುವ್ಯವಸ್ಥೆಗೆ ವಿಚಾರದಲ್ಲೇ ಅದು ಚರ್ಚೆ ಆಗ್ತಾ ಇರುವಂಥದ್ದು, ಆಯಿತಾ? ಯಾರಿಗೆ ಅದು ಏನೇ ಮಾಡಬೇಕು ಅಂತ ಹೇಳಿದ್ರು ಕೂಡ ಅದು ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಯಾರಿಗೂ ಕೂಡ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಮಾಡ್ಕೋಬೇಕು. ಅದು R S S ಇರ್ಬೋದು, ಇನ್ನೊಂದು ಸಂಸ್ಥೆ ಇರ್ಬೋದು, ಯಾರೇ ಇರ್ಬೋದು, ಅದರ ಚ ಕಾನೂನು ಚೌಕಟ್ಟಲ್ಲಿ ಇರಬೇಕು. R S S ಏನು ಕಾನೂನು ಬಾ ಕಾನೂನಿನ ಮೇಲೇನಿಲ್ಲ, ಅವರು ಅವರು ಕೂಡ ದೇಶದ ಕಾನೂನು ಅಡಿಯಲ್ಲೇ ಅವರು ಕೂಡ ಕೆಲಸ ಮಾಡಬೇಕು.
ಈಗ ಬಿಜೆಪಿಯವರ ಆರೋಪ ಏನಂತ ಹೇಳಿದ್ರೆ R S S ಅನ್ನು ಟಾರ್ಗೆಟ್ ಮಾಡ್ತಾ ಆದ್ರೆ ಪಿ ಎಫ್ I ಮತ್ತೆ ಎಸ್ ಡಿ ಪಿ ಅಂತ ಸಂಘಟನೆಗಳನ್ನ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು.
ಪಿ ಎಫ್ I ಬ್ಯಾನೇ ಆಗಿದೆ ಅಲ್ಲ, ನಾವ್ಯಾರು ಸಪೋರ್ಟ್ ಮಾಡಿಲ್ಲ. ಯಾ ಎಸ್ ಡಿ ಪಿ ಅವ್ರು ನಾಳೆ ಪ್ರೋಗ್ರಾಮ್ ಮಾಡಬೇಕು ಅಂತ ಹೇಳಿದ್ರೆ ಪರ್ಮಿಷನ್ ತೊಗೊಂಡು ಮಾಡಬೇಕು.
ಅಷ್ಟೇ.
R S S ಅವರು ಅವರು ಬಿ ಜೆ ಪಿ ಜೊತೆ ಇರುವಂಥ ಒಂದು ಸಂಘಟನೆ, ರಾಜಕೀಯ ಸಂಘಟನೆ ಅದು. ಅವರು ರಾಜಕೀಯೇತರ ಸಂಘಟನೆ ಆಗಿದ್ದಿದ್ರೆ ಅದೊಂಥರ, ಆದರೆ ಅವರು ರಾಜಕೀಯ ಸಂಘಟನೆ, ಒಂದು ಕ ಒಂದು ಕಮ್ಯುನಲ್ ಸಂಘಟನೆ ಅದು. ಸೊ ಅವರು ಒಂದು ಪೊಲಿಟಿಕಲ್ ಆರ್ಗನೈಸೇಷನ್ ಆಗಿರೋದ್ರಿಂದ ನ್ಯಾಚುರಲಿ ಅವ್ರ ಮೇಲೆ ಇಂಥ ಎಲ್ಲ ಅನುಮಾನಗಳು ಬಂದೇ ಬರ್ತದೆ. ಯಾಕೆ ಮಾಡ್ತಾ ಇದ್ದಾರೆ, ಉದ್ದೇಶ ಏನು, ಅದು ಅದಕ್ಕೆ ಅದು ರಾಜಕೀಯ ಇಲ್ಲದೆ ಹೋಗಿದ್ರೆ ಆರ್ ಎಸ್ ಎಸ್ನಲ್ಲಿ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಆದರೆ ಆರ್ ಎಸ್ ಎಸ್ನ ಇತಿಹಾಸ ನಮಗೆಲ್ಲ ಗೊತ್ತಿದೆ ತಾನೇ.